Welcome to 1, 2.
ಯಾರಂಬೋ ಎಂದಿಗೆ ಬಿನ್ನ ನೀ ನಾಯಿಗೆ ಬೋಬೋ ಹಾಕೋ ಪೋಯಿ ಹೊಡ್ನೋಕು ಹೊಡ್ನೋಕು.
ಭೂತರು ಬರ್ತಾರೆ.
ನನ್ನ ಈ ವಿಡಿಯೋ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸ್ವಾಗತ ಹೇಳುತ್ತಾ ಇಂದಿನ ನನ್ನ ಈ ವ್ಲಾಗನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ ಸ್ನೇಹಿತರೆ. ಈಗಾಗಲೇ ನಾನು ನನ್ನ ಈ ಮನೆ ಹತ್ತಿರ ಬಂದಿದ್ದೇನೆ. ನನ್ನ ಈ ಮನೆ ಹತ್ತಿರದ ಈ ದೃಶ್ಯಗಳಿದೆಲ್ಲ ನೀವು ನೋಡ್ತಾ ಇರ್ಬೋದು. ಇನ್ನು ಕೂಡ ತೋರಿಸ್ತೇನೆ ನಾನು ನಿಮಗೆ ಮನೆ ಹತ್ತಿರದ ಎಲ್ಲ ಹೇಗೆಲ್ಲ ಇದೆ, ಹೇಗೆಲ್ಲ ಅಭಿವೃದ್ಧಿಯಾಗಿದೆ, ಹಿಂದೆ ಹೇಗೆಲ್ಲ ಇತ್ತು ಅಂತ ಈ ವಿಡಿಯೋ ಮೂಲಕ ಡೀಟೇಲ್ಸ್ ಆಗಿ ನಿಮಗೆ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ ನೋಡೋಣ, ನಾವೆಲ್ಲ ಈಗ ಇಲ್ಲೆಲ್ಲ ಒಮ್ಮೆ ಸುತ್ತಾಡ್ಕೊಂಡು ಬರೋಣ ಸ್ನೇಹಿತರೆ, ಹೋಗೋಣ ಬನ್ನಿ. ಫ್ರೆಂಡ್ಸ್, ಇದು ಅಲ್ಲಿ ಕಾಣ್ತಾ ಇದೆ ಅಲ್ಲ, ಗ್ರೀನ್ ಕಲರ್ ಇತ್ತು, ಅದೇ ಆಗಿದೆ ನನ್ನ ಮನೆ. ಇದೆಲ್ಲ ಗ್ರೀನ್ ಕಲರ್ ಇತ್ತು ಅಲ್ಲಿ ಕಾಣ್ತಾ ಉಂಟು, ಅದು ನನ್ನ ಮನೆ. ಇಲ್ಲಿ ನನ್ನ ಮನೆ ಹತ್ತಿರದಿಂದನೇ ಹೊರಟಿದ್ದೇನೆ, ಒಂದು ರೌಂಡ್ಸ್ ಹಾಕಿ ಬರೋಣ ಅಂತ. ಡೈಲಿ ಸಾಧಾರಣವಾಗಿ ಬಹುತೇಕವಾಗಿ ನಾವು ಡೈಲಿ ಇಲ್ಲಿ ವಾಕಿಂಗ್ ಹೋಗ್ತಾ ಇರ್ತೇವೆ. ಇವತ್ತು ಅದನ್ನೇ ನಾನೊಂದು ವ್ಲಾಗ್ ಮಾಡಿ ನಿಮಗೆ ತೋರಿಸ್ತೇನೆ. ಇದು ನಮ್ಮ ಮನೆ ಹತ್ತಿರ ಆಗ್ತಾ ಇರುವ ಫ್ಯಾಕ್ಟ್ರಿ. ಯಾವ ಫ್ಯಾಕ್ಟ್ರಿ ಅಂತ ನನಗೂ ಕೂಡ ಗೊತ್ತಿಲ್ಲ. ಹೆಚ್ಚಿನ ಅಂಶ ಈ ಹಿಂಡಿ ಎಲ್ಲ ಮಾಡ್ತಾರಲ್ಲ, ಅದರದ್ದು ಫ್ಯಾಕ್ಟ್ರಿ ಅಂತ ಹೇಳ್ತಾರೆ. ಆ ಕಡೆದು ಕಬಾಟಿದ್ದು ಫ್ಯಾಕ್ಟ್ರಿ ಅಂತೆ, ಹಾಗೆ ಎಲ್ಲ ಹೇಳ್ತಾರೆ. ಮತ್ತು ಈ ಕಡೆ ಎಲ್ಲ ತುಂಬ ಫ್ಯಾಕ್ಟ್ರಿ ಉಂಟು, ಅದೆಲ್ಲ ತೋರಿಸ್ತೇನೆ ನಾನು ವೀಡಿಯೋದಲ್ಲಿ. ಅದರೊಳಗೆ ಇದು ಹಿಂದೆ ಒಂದು ಯಾರಿಗೂ ಬೇಡದೊಂದು ಗುಡ್ಡಗಾಡು. ಇಲ್ಲಿ ದನಗಳಿಗೆಲ್ಲ ಸೊಪ್ಪೆಲ್ಲ ಕಡಿತಾ ಇದ್ರು. ಇಲ್ಲಿ ಗೋಮಾಲ ಪ್ರದೇಶ ಅಂತ ಏನೋ ಹೇಳ್ತಾ ಇದ್ರು. ಅಂದರೆ ಇಲ್ಲಿ ಗುಡ್ಡಗಾಡಲ್ವಾ, ಅದರಿಂದ ಈ ಸೊಪ್ಪೆಲ್ಲ ಈ ಹಟ್ಟಿಗೆ ಕೊಂಡೊಯ್ಯಲೆಲ್ಲ ಕೊಂಡೊಯ್ತಿದ್ರು. ಹಾಗೂ ದನಗಳನ್ನೆಲ್ಲ ಇಲ್ಲಿ ಮೇಲೆ ಬಿಡುತ್ತಿದ್ದ ಪ್ರದೇಶ ಇದೆಯಲ್ಲ ಹಿಂದೆ. ಬಳಿಕ ಕ್ರಮೇಣ ಇಲ್ಲಿ ಜನ ಯಾರು ಇರಲಿಲ್ಲ, ಜನವಸತಿ ಯಾರೂ ಇರಲಿಲ್ಲ. ಆ ಕಾರಣದಿಂದ ಇಲ್ಲಿ ಎಲ್ಲರೂ ದನ ಕಟ್ತಾರೆ, 11 ಗಂಟೆಗೆ ತಗೊಂಡು ಹೋಗ್ತಾರೆ, ಆ ರೀತಿ ಮಾಡ್ತಾಯಿದ್ರು ಆ ಪನಿಯೂರು ಸೈಡ್ನವರೆಲ್ಲ. ಇಲ್ಲಿ belapu ಈಗ ನಾವಿದ್ದ ಕಡೆ ಎಲ್ಲ ಮನೆ ತೋರಿಸ್ತೇವಲ್ಲ, ಅಲ್ಲಿ ಒಂದೇ ಒಂದು ಮನೆ ಇರಲಿಲ್ಲ, ಎಲ್ಲ ಗುಡ್ಡಾಗಿತ್ತು. ಒಂಥರ ಸ್ಮಶಾನ ಮೌನ, ಮಧ್ಯಾಹ್ನದ ಹೊತ್ತಿಗೆ ಬರಲಿಕ್ಕೆ ಹೆದರಿಕೆ ಆಗುವಷ್ಟು ಮೌನ. ಈಗ ಕಂಪ್ಲೀಟ್ ಡೆವಲಪ್ ಆಗಿ ಇಲ್ಲಿ ಬಹುತೇಕ ಮನೆ ಜನನಿಬಿಡ ಪ್ರದೇಶವಾಗಿ ಮಾರ್ಪಟ್ಟಿದೆ ಈ belapu ಗ್ರಾಮದ ಈ ಏರಿಯಾಗಳು. ಆ ಕಡೆ ವಾಜಪೇಯಿ ಬಡಾವಣೆ, ಆ ಕಡೆ ವಿನಯನಗರ, ಮತ್ತು ಪ್ರಸಾದ್ ನಗರ, ದೇವಿನಗರ, ಮತ್ತು ದೇವೇಗೌಡ ಬಡಾವಣೆ, ಹೀಗೆ ಸುಮಾರುಂಟು. ಜನತಾ ಕಾಲೋನಿ, ಸ್ಟಡಿ ಸರ್ಕಲ್, ಜವಣರಘಟ್ಟ, ಹೀಗೆ ತುಂಬ ಏರಿಯಾ ಉಂಟು ಈಗ ಬೆಳಪಿನಲ್ಲಿ. ಒಂದು ಅತಿ ದೊಡ್ಡ ಒಂದು ಜನನಿಬಿಡ ಪ್ರದೇಶ ಇದು ಕೂಡ. ನೋಡಿ, ಇಲ್ಲಿ ಒಂದು ರೌಂಡ್ಸ್ ಹಾಕಿ ಬರೋಣ ಅಂತ ನಾನು ಹೋಗಿದ್ದೇನೆ. ನನ್ನ ಮಗಳು ಕೂಡ ಒಟ್ಟಿಗಿದ್ದಾರೆ ಈಗ. ಆ ಕಾರಣದಿಂದ ಅವರು ಕೂಡ ಬರ್ತಾರಂತ ಹೇಳಿದ್ದಾರೆ. ಈಗ ಅವರು ಆಟ ಆಡ್ತಾ ಬರ್ತಾ ಇದ್ದಾರೆ. ಸ್ನೇಹಿತರೆ, ಮುಂದೆ ಹೋಗೋಣ, ಏನೆಲ್ಲ ತುಂಟಾಟ ಮಾಡ್ತಾರಂತ ಮತ್ತೆ ನೋಡಬೇಕಷ್ಟೇ. ನಾವು ಈಗ ಹೋಗ್ತಾ ಇದ್ದೇವೆ, ಹತ್ತಿರ ಹತ್ತಿರ ಆದೆವು. ಅಲ್ಲೊಂದು ಗುಡ್ಡ ಉಂಟು, ಅಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಆ ಬಳಿಕ ವಾಪಸ್ ಇಲ್ಲೆಲ್ಲ ನಿಮಗೆಲ್ಲ industrial area ಹೇಗಿದೆ ಅಂತ ನಾನು ತೋರಿಸ್ತಾ ಬರ್ತೇನೆ. ಒಂಥರ ಈಗ ಡೆವಲಪ್ ಆಗಿದೆ, ಕಂಪ್ಲೀಟ್ ಡೆವಲಪ್ ಆಗಿದೆ. ಇಲ್ಲಿ ಇನ್ನೂ ಕೂಡ ಸಾಧಾರಣ ಫ್ಯಾಕ್ಟ್ರಿ ಬರಲಿಕ್ಕೆ ಉಂಟು. 50-60ರಷ್ಟು ಫ್ಯಾಕ್ಟ್ರಿಗಳು ಇನ್ನು ಈಗಾಗಲೇ ಈ ಗ್ರಾಮಕ್ಕೆ ಲಗ್ಗೆ ಇಡಲು ತಯಾರಾಗಿದೆ. ಅಂದರೆ ಇಲ್ಲಿನ ಪ್ರತಿಯೊಬ್ಬರಿಗೂ ಉದ್ಯೋಗ ಮತ್ತು ಮನೆ ಮನೆಗೂ ಉದ್ಯೋಗದ ಒಂದು ಯೋಜನೆ ಕೂಡ ಉಂಟು ಪಂಚಾಯತ್ ವತಿಯಿಂದ.
ಅದೇ ಕಾರಣದಿಂದ ಎಲ್ಲರೂ ಕೂಡ ಈಗ ಫ್ಯಾಕ್ಟ್ರಿ ಆದರೆ ತುಂಬ ಒಳ್ಳೆಯದಲ್ಲ ಅಂತ, ಸಣ್ಣ ಕೈಗಾರಿಕೆ, ಬೃಹತ್ ಕೈಗಾರಿಕೆ ಅಲ್ಲ, ಸಣ್ಣ ಕೈಗಾರಿಕೆ, ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳೆಲ್ಲ ಅದು ಜನರಿಗೆ ತುಂಬ ಉಪಕಾರ ಆಗ್ತದೆ. ಆ ಕಾರಣದಿಂದ ಸ್ನೇಹಿತರೆ ನೋಡೋಣ, ನಾವು ಈಗ ಹೋಗೋಣ. ಫ್ರೆಂಡ್ಸ್, ಇದು ಈಗೆಲ್ಲ ಬಹಳ ಅಪರೂಪವಾಗಿ ನಮ್ಮ ಊರ ಕಡೆಗೆ ಬಹಳ ಅಪರೂಪವಾಗಿದೆ. ಬೇರೆ ಹಳ್ಳಿಯೆಲ್ಲ ಇರ್ಬೋದು, ಆದರೆ ಇಲ್ಲಿ ಎಲ್ಲ ಈ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿ ಅಂತ ಹೇಳ್ತಾರೆ ಇದನ್ನು. ಇದೀಗ ಬಹಳ ಅಪರೂಪದ ಮರ ಆಗಿದೆ. ಈಗೆಲ್ಲ ಕಸಿ ನೆಲ್ಲಿ ಬಂದ ಮೇಲೆ ಈ ಮರ ಯಾರಿಗೂ ಕಾಣಿಸ್ತಾ ಇಲ್ಲ ನೋಡಿ. ಈಗ ಇದು ಒಂದು ಮರ ಇದೆ ಇಲ್ಲಿ ನಮ್ಮ ಊರಲ್ಲಿ, ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಬಹುತೇಕವಾಗಿ ದೀಪಾವಳಿಯ ಹೊತ್ತಿಗೆ ಅಲ್ಲ ನವರಾತ್ರಿ ಹೊತ್ತಿಗೆ ಏನೋ ಇದದ್ದೆಲ್ಲ ತಗೊಂಡೋಗ್ತಾರೆ. ಇದೆಲ್ಲ ಸ್ವಲ್ಪ ನೆಲ್ಲಿಯಲ್ಲೇ ಇರಬೇಕಂತೆ, ಅಲ್ಲ ಚೌತಿ ಹೊತ್ತಿಗೆ ಏನಂತ ಗೊತ್ತಿಲ್ಲ, ಸರಿ ನನಗೆ ಗೊತ್ತಿಲ್ಲ, ಆದರೆ ಬೇರೆಯವರಿಗೆಲ್ಲ ಗೊತ್ತಿರ್ಬೋದು. ಹಾಂ, ಇದು ಒಂದು ಮರ ಇದೆ ಇಲ್ಲಿ, ಇದನ್ನು ನಿಮಗೆ ಈಗ ತೋರಿಸ್ತಾ ಇದ್ದೇನೆ. ಎಲ್ಲರೂ ನೋಡಿರ್ಬೋದು, ಆದರೂ ಕೂಡ ಮತ್ತೊಮ್ಮೆ ನಾನು ವಿಡಿಯೋ ಮೂಲಕ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಇದಂದರೆ ಇದು ಈ ಬೆಟ್ಟದ ನೆಲ್ಲಿ ಅಂತ ಹೇಳ್ತಾರಲ್ಲ, ಇದರಲ್ಲಿ ತುಂಬ ಔಷಧಿಯ ಗುಣಗಳು ಕೂಡ ಇದೆ. ಮತ್ತು ಇದು ಜೀರ್ಣಕ್ರಿಯೆಗೆ ಎಲ್ಲ ತುಂಬ ಒಳ್ಳೆಯದಂತೆ ಹಿಂದಿನವರು ಹೇಳ್ತಾ ಇದ್ರು. ಈಗ ಗೊತ್ತಿಲ್ಲ ನಮಗೆ ಸರಿಯಾಗಿ, ಅದರದ್ದು ಯಾರು ಕೂಡ ತಿನ್ನಲ್ಲಲ್ಲ ಈಗ. ಈಗ ನೆಲ್ಲಿ ಆಗಿದೆ ಅಂತ ನೋಡೋಣ ನಾವು. ಇದು ಈ ಸಮಯದಲ್ಲಿ ನೆಲ್ಲಿ ಆಗೋದಿಲ್ಲ, ಬಹಳ ಕಡಿಮೆ. ಆದರೂ ಕೂಡ ಒಮ್ಮೆ ನೋಡೋಣ. ಅದಕ್ಕೊಂದು ಟೈಮ್ ಇರ್ತದಲ್ಲ, ಆ ಟೈಮ್ಗೆ ಮಾತ್ರ ಆಗೋದು, ಮತ್ತು ಬೇರೆ ಟೈಮಲ್ಲಿ ಆಗೋದಿಲ್ಲ. ಆದರೂ ಕಳೆದ ವರ್ಷ ಇಲ್ಲಿ ಬರ್ತಾ ಇರ್ತೇವೆ ನಾವು, ಆದರೆ ಕಳೆದ ವರ್ಷ ಇದೇ ಸಮಯಕ್ಕೆ ಸಣ್ಣ ಸಣ್ಣ ನೆಲ್ಲಿತ್ತು ಇದರಲ್ಲಿ, ಆದರೆ ಈಗ ಕಾಣ್ತಾ ಇಲ್ಲ. ಇಲ್ಲದ್ರೆ ಒಂದು ನೆಲ್ಲಿ ತಿನ್ಬೋದಿತ್ತು ನಾವು. ನೋಡೋಣ, ಮತ್ತು ಮುಂದೆ ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಇಲ್ಲಿ ನೆಲ್ಲಿ ಉಂಟಾ ಅಂತ ನೋಡೋಣ. ಓಕೆ ಸ್ನೇಹಿತರೆ, ಇದು ನೋಡಿ, ಇದು ಒಳ್ಳೆ ಗಾರ್ಡನ್ ಥರ ಇದೆ. ಇಲ್ಲಿ ಗುಡ್ಡೆ, ಇದೇನು ಲೆವೆಲ್ ಅಲ್ಲ, ಇದು ಹೀಗೆ ಆ ಎತ್ತರ ಜಾಗದಲ್ಲಿದೆ, ಹೀಗೆ ನಡ್ಕೊಂಡು ಹೋಗ್ಬೇಕು. ಕಾಣುವಾಗ ಒಂಥರ ಲೆವೆಲ್ ಥರ ಕಂಡ್ರೂ ಕೂಡ ಇದು ಲೆವೆಲ್ ಜಾಗ ಅಲ್ಲ, ಆದರೂ ಒಂಥರ ಒಳ್ಳೆದಾಗಿದೆ, ಒಳ್ಳೆ ಸೀನರಿ ನೋಡಿ. ಇದು ಇಂಥದ್ದೆಲ್ಲ ಇಲ್ಲೆಲ್ಲ ಈಗ ಕಾಣ್ತದೆ, ಇನ್ನು ಮುಂದಿನ ಜನಾಂಗಕ್ಕೆ ಇದೆಲ್ಲ ಕಾಣ್ತದ ಅಲ್ಲ, ಇಲ್ಲಿ ಎಲ್ಲ ಬೇರೆ ಎಲ್ಲ ಯಾವುದೆಲ್ಲ ಪ್ರಾಜೆಕ್ಟ್ಗಳು ಬರ್ತದಂತ ಗೊತ್ತಿಲ್ಲ. ಈಗಾಗಲೇ ನೋಡಿ, ಬಹುತೇಕ ಕೈಗಾರಿಕಾ ವಲಯ ಇದು, industrial area ಅಂತ ಹೇಳ್ಬೋದು. ಹಿಂದೆ ಹೀಗೆಲ್ಲ ಇರಲಿಲ್ಲ, ಈಗ industrial area ಕೂಡ ಇದು ಆಗಿದೆ. ಈ ಮಕ್ಕಳಿಗೆ ಇಲ್ಲಿ ಕರ್ಕೊಂಡು ಬಂದದ್ದು ಒಂಥರ ಆಟದ ಥರ ಆಗಿದೆ ನೋಡಿ. ಒಂದು ಇನ್ನೆರಡು ಮಕ್ಕಳಿದ್ದಾರೆ, ಅವರು ಮದ್ರಸಕ್ಕೆ ಹೋಗಿದ್ದಾರೆ. ಇವರಿಗೆ ಇವರು ಸಣ್ಣವರಲ್ಲ. ನೋಡಿ, ಅವನೊಬ್ಬ ಬಹಳ ಜೋರಿದ್ದಾನೆ. ಸೈದ ಹಾಯ್ ಚೆಲ್ಲ, ಎಲ್ಲರಿಗೂ ಹಾಯ್ ಚೆಲ್ಲ, ಉಡನಕ್ಕು ಹಾಯ್ ಚೆಲ್ಲ.
ಹಾಯ್ ಹಾಯ್
ಹಾಂ ನೋಡಿ, ಅವನು ನಿಮಗೆಲ್ಲ ಹಾಯ್ ಹೇಳಿದ್ದಾನೆ. ನೀ ಚೆಲ್ಲ ಹಾಯ್ ಉಂಟೆ.
ಹಾಯ್.
ಹಾಂ, ಅವ್ರಿಗೆ ನಾಚಿಕೆ ಆಗ್ತದೆ ಅಲ್ಲಿಗೆ. ನೋಡಿ, ಇಲ್ಲಿ ಮೋರಿಯಲ್ಲಿ ನೋಡ್ತಾ ಇದ್ದಾನೆ, ಅದರೊಳಗೆ ಏನುಂಟಂತ. ಏಂದ್ರ ಉಂಟ್ಲ ಅದ್ಲ
ಅದ್ರಲ್ಗೆ ಭೂತರು ಬರ್ತಾರೆ.
ಭೂತದ ಬಲ್ತೆ ಉಂಟಾ? ಏನ್ರಿ ಭೂತದ ಬಲ್ತೆ?
ಎಂದ್ರೆ ಮಗನಕ್ಕೆ ಬೇರೆ ಕಲ್ಲದು
ಒಕ್ಕ ನೀ ಭೂತತ್ತ ನೋಕಿಡಿ ನೀನು ಒಕ್ಕ.
ಹೇಳಿ ಅದು.
ಅವನಿಗೆ ಅದರೊಳಗೆ ಭೂತ ಉಂಟಂತೆ ಹೇಳೋದು ನೋಡಿ.
ಹಿಂಗೆ. ನೋಡಿ, ಇಲ್ಲಿ ಮತ್ತೆ ಈ ಕಡೆ ಬಂದಿದ್ದೇವೆ ನಾವು. ಇದು ಬೆಳಪು ನಮ್ಮ ಮನೆಯ ಈ ಕಡೆ. ನಾನೀಗ ತೋರಿಸ್ತಾ ಇಲ್ಲ ನೆಲ್ಲಿ ಮರ ಎಲ್ಲ, ಅದು ನಮ್ಮ ಮನೆಗಿಂತ ಸ್ವಲ್ಪ ದೂರದಲ್ಲಿದೆ. ನಮ್ಮ ಮನೆ ಹತ್ರ ಹೀಗೆ ಇದೆಲ್ಲ ಇಲ್ಲ, ಈ ಗುಡ್ಡ ಎಲ್ಲ ಇಲ್ಲ, ಅಲ್ಲಿ ಮನೆಗೆಲ್ಲ ಜಾಸ್ತಿ ಇರುವುದು. ಇಲ್ಲೆಲ್ಲ ನೀರಿತ್ತು, ಈಗ ಮಳೆ ಸ್ವಲ್ಪ ಕಡಿಮೆ ಆದ ಕಾರಣ ಎಲ್ಲ ಹೊರತೆ ಎಲ್ಲ ಆರಿ ಹೋಗಿದೆ ಈಗ. ಇದು ಹಿಂದೆ ನಾವೆಲ್ಲ ಚಿಕ್ಕದಿರುವಾಗ ಇಂಥದ್ದೆಲ್ಲ ಸಿಕ್ಕಿದ್ರೆ ಇದೆಲ್ಲ ನೇತಾಡ್ತಾ ಇದ್ವಿ. ಈಗ ಮಕ್ಕಳು ನೇತಾಡ್ತಾರ ಇಲ್ವಾ ಅಂತ ಗೊತ್ತಿಲ್ಲ ನಮಗೆ ಕೂಡ. ಈಗಿನ ಮಕ್ಕಳಿಗೆ ನೇತಾಡ್ಲಿಕ್ಕೆ ಕೂಡ ಬರುವುದಿಲ್ಲಲ್ಲ. ಇದೊಂಥರ ಒಂದು ಅರಣ್ಯ ಥರ ಕಾಣ್ತಾ ಇದೆ ನೋಡಿ. ಇದೆಲ್ಲ ಬಲ್ಲೆ ಬಂದದ್ದು, ಇಲ್ಲಿ ಏನು ಇದಿಲ್ಲ. ಇದರಲ್ಲಿ ಮೀನಿದೆ ಅಂತೆ ಅವನು ಹೇಳೋದು. ಯಾರಾದರೂ ನಂಬೋದಾ ಇದರಲ್ಲಿ ಮೀನಿದೆ ಅಂತ ಹೇಳಿದರೆ? ಮೀನಂತೆ. ಏಡುಂಟ್ಲ ಮೀನು ಒಕ್ಕ, ಅದು ಮೀನಾ? ಸ್ವಲ್ಪ ಲೈಟಾಗಿ ಸುಳ್ಳು ಹೇಳ್ತಾ ಇದ್ದಾನೆ. ಕಪ್ಪೆಯನ್ನು ಮೀನಂತ ಹೇಳ್ತಾನೆ ಅವನು. ಒಕ್ಕ ಬಾ ಬಾ, ಅಂಜೆ ಚೇರುಂಡು ಬಾ. ಹಾಂ ಅಕ್ಕ. ಹಾಗೆ ಸ್ನೇಹಿತರೆ, ಇದು ನಮ್ಮ ಮಲಂಗೋಲಿ ಸೈಡ್ ಆಗ್ತದೆ ಹೆಚ್ಚಿನ ಅಂಶ. ಇದು ಮಲಂಗೋಲಿ ಸೈಡ್, ಪನಿಯೂರು ಗುಡ್ಡ. ಇದು ಮೊದಲು ಪನಿಯೂರು ಗುಡ್ಡೆ ಅಂತ ಹೇಳ್ತಾ ಇದ್ರು. ಇಲ್ಲೆಲ್ಲ ಬೆಳಪು ಗುಡ್ಡೆ, ಇದೇ ಗುಡ್ಡ ಪ್ರದೇಶ. ಈಗೆಲ್ಲ industrial area ಆಗ್ತಾ ಇದೆ. ಅದೇ ರೀತಿ ಇಲ್ಲಿ ಬಹಳ ಒಂದು ನಯನ ಮನೋಹರ ಪ್ರದೇಶ ಇದು ಈಗಲೂ ಕೂಡ. ಈ ಕಡೆ ಕೂಡ ಮನೆ ಇದೆ, ಇದರ ಆಚೆ ಎಲ್ಲ ಮನೆ ಎಲ್ಲ ಇದೆ, ಅದು ಕಾಣ್ತಾ ಇಲ್ಲ. ಅಲ್ಲಿ ಸ್ವಲ್ಪ ಮನೆ ಇರುವುದು, ಒಂದು ಲಿಮಿಟೆಡ್ ಮನೆ ಅಂತ ಹೇಳ್ತಾರೆ, ಆ ರೀತಿ ಇರ್ತದೆ ಎಲ್ಲ ಪ್ರೈವೇಟ್ ಜಾಗದಲ್ಲಿ. ಮತ್ತು ಆ ಕಡೆ ಸರ್ಕಾರಿ ಜಾಗ ಉಂಟು, ಅಲ್ಲಿ ತುಂಬ ಮನೆ ಇದೆ, ಹತ್ತಿರ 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 ಮನೆ ಇದೆ, 2.5 ಸೆನ್ಸ್ ಹೀಗೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಕೂಡ ಒಂದು ದಾರಿ ಇದೆ. ಇದರ ಒಳಗಿಂದ ಒಳ್ಳೆ ಸೀನ್ ನೋಡುವಾಗ ನೋಡಿ, ಒಂಥರ ನಾವು ಅಮೆಝಾನ್ ಕಾಡಲ್ಲಿ ಹೋದಾಗೆ ಆಗ್ತದೆ ನೋಡುವಾಗ. ಇನ್ನು ಕೂಡ ದಾರಿ ಉಂಟು, ಆ ಕಡೆ ಹೋಗುದಿಲ್ಲ ನಾನು. ಅಲ್ಲಿ ಗದ್ದೆ ಎಲ್ಲ ಉಂಟು, ಮತ್ತೆ ಬಯಲು ಎಲ್ಲ ಉಂಟು ಅಲ್ಲಿ, ಎಲ್ಲ ಕಾಡು. ನೋಡಿ, ನಮ್ಮನೆ ಹತ್ರ ಕೂಡ ಕಾಡೆಲ್ಲ ಉಂಟು, ನಾವು ಮಾತ್ರ ನೋಡುದಿಲ್ಲ ಅಷ್ಟೇ, ಬರಲಿಕ್ಕೆ ಪುರ್ಸೊತ್ತು ಕೂಡ ಇರುವುದಿಲ್ಲ. ಇದೊಂದು ಲಾಗ್ ಮಾಡೋಣ ಅಂತ ಮಾತ್ರ ಬಂದದ್ದು. ಇಲ್ಲೆಲ್ಲ ಮರ ಎಲ್ಲ ಬಿದ್ದಿದೆ ನೋಡಿ, ಕಳೆದ ಗಾಳಿಗೆ ಆ ಥರ ಗಾಳಿ ಬಂದಿತ್ತಲ್ಲ, ಇವತ್ತು ಮತ್ತೆ ವಾಪಸ್ ಗಾಳಿ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲಿ ಕೂಡ ಇಲ್ಲೊಂದು ಬನ ಇದೆ, ಸಣ್ಣ ಬನ ಇದೆ, ಅಲ್ಲಿ ದೊಡ್ಡ ಮರ ಇದೆ, ಅದನ್ನು ಯಾರು ಕಡಿಯುವುದಿಲ್ಲ. ಇದರೊಳಗೆ ಮರ ಬನ ಇದೆ ನೋಡಿ. ನೋಡಿ, ಇದೆಲ್ಲ ಗಾಳಿಯ ಅವತಾರ. ಈ ವರ್ಷದ ರಣಭೀಕರ ಗಾಳಿ ಎಲ್ಲ ಬಂದಿತ್ತಲ್ಲ, ಅದರ ಕಾರಣದಿಂದ ನೋಡಿ ಇಲ್ಲೊಂದು ಅಶ್ವತ್ಥ ಫ್ಯಾಕ್ಟ್ರಿ ಇದೆ. ಅದೇ ರೀತಿ ನೋಡೋಣ, ನಾವು ಫ್ಯಾಕ್ಟ್ರಿ ಹತ್ರ ಹೋಗಿ ನೋಡೋಣ.
ಇಲ್ಲೊಂದು ಸಣ್ಣ ದೇವಸ್ಥಾನ ಇದೆ. ಸಣ್ಣ ಅಂದರೆ ಇದು ಶಿವಾಲಯ ಅಂತ ಹೇಳ್ತಾರೆ ಇದನ್ನು, ಬಹಳ ಹಿಂದಿನದ್ದಂತೆ, ಹೀಗಿದ್ದಲ್ವಂತೆ. ಆದರೂ ಕೂಡ ಈ ಜೀರ್ಣೋದ್ಧಾರ ಆಗದ ಕಾರಣ ಹೀಗೆ ಉಳಿದಿದೆ ನೋಡಿ. ನೋಡಿ, ಇದನ್ನು ಅಭಿವೃದ್ಧಿ ಮಾಡುವ ಎಲ್ಲ ಇದುಂಟು, ಆಲೋಚನೆ ಉಂಟು. ಆದರೂ ಕೂಡ ತುಂಬ ವರ್ಷ ಹಳೆಯದಿದು, ಈಗದ್ದಲ್ಲ, ತುಂಬ ವರ್ಷ ಹಳೆಯದು. ಈಶ್ವರ ದೇವಸ್ಥಾನ ಅಂತ ಹೇಳ್ತಾರೆ, ಆದರೂ ಕೂಡ ಹಾಗೆ ಪಾಲು ಬಿದ್ದಿದೆ. ಮಣ್ಣಿನಿಂದ ಕಟ್ಟಿದ ಕಾಂಪೌಂಡು, ಅಲ್ಲಿ ಗುಡಿಗಳೆಲ್ಲ ಮಣ್ಣಿನಿಂದ ಕಟ್ಟಿದ್ದೇ ಇದೆ.
ಚಿಟ್ಟೆ
ಅದೆಲ್ಲ ಮುಂದೆ ತೋರಿಸುವ ನಾವೆಲ್ಲ. ಈಗ ಸದ್ಯಕ್ಕೆ ಈಗ ಬೇಡ, ಆ ವಿಷಯದಲ್ಲಿ ನನಗೆ ಕೂಡ ಸರಿಯಾಗಿ ಗೊತ್ತಿಲ್ಲ ಅದು ಎಷ್ಟು ವರ್ಷ ಹಳೆಯದಂತ, ಆ ರೀತಿ ಗೊತ್ತಿಲ್ಲ. ನೋಡಿ ಇಲ್ಲಿ ಫ್ಯಾಕ್ಟ್ರಿ ಉಂಟು ನೋಡಿ, ಎಲ್ಲ ಫ್ಯಾಕ್ಟ್ರಿಗಳು ಆಗ್ತಾ ಉಂಟು, ಈಗೆಲ್ಲ ನಿರ್ಮಾಣ ಹಂತದಲ್ಲಿದೆ. ಬೆಳಪು ಕೈಗಾರಿಕಾ ವಲಯ, industrial area. ನೋಡಿ ಇಲ್ಲಿ ಮತ್ತೊಂದು ಇಂಡಸ್ಟ್ರಿ ಇದೆ. ಇದು ಯಾವ ಫ್ಯಾಕ್ಟ್ರಿ ಅಂತ ನಮಗೂ ಕೂಡ ಗೊತ್ತಿಲ್ಲ, ನಮ್ಮನೆ ಹತ್ತಿರದಲ್ಲಿದ್ದರೂ ನಮಗೆ ಗೊತ್ತಿಲ್ಲ ಯಾವ ಫ್ಯಾಕ್ಟ್ರಿ ಅಂತ. ಅಲ್ಲೊಂದು ಜವಳಿ ಇದ್ದಂತೆ, ಕವನ್ ಇಂಡಸ್ಟ್ರೀಸ್ ಅಂತ ನೋಡಿ. ಈಗ ತುಂಬಾನೇ ಫ್ಯಾಕ್ಟ್ರಿಗಳಿವೆ ಈಗ. ಇದು industrial area. ಮೊದಲೊಂದು ಗುಡ್ಡಗಾಡಾಗಿತ್ತು, ಆ ಬಳಿಕ ಈಗ ಡೆವಲಪ್ಮೆಂಟ್ ಆಗ್ತಾ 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 ಈಗ ಇಲ್ಲಿ ಎಲ್ಲರೂ ಬರಲಿಕ್ಕೆ ಹೆದರ್ತಾ ಇದ್ರು ಈ ರಾತ್ರಿಯಲ್ಲಿ ಕೂಡ. ಇದೊಂಥರ ಸುಡುಗಾಡು ಥರ ಇತ್ತು. ಈಗ ನೋಡಿ ಡೆವಲಪ್ ಆಗಿ ಆಗಿ industrial area ಆಯಿತು, ಯೂನಿವರ್ಸಿಟಿ ಆಗ್ತಾ ಉಂಟು, ಮತ್ತು ಪಾಲಿಟೆಕ್ನಿಕ್ ಕಾಲೇಜ್ ಆಯಿತು, ಇನ್ನು ಮೌಲಾನಾ ಆಜಾದ್ ವಸತಿ ಶಾಲೆ ಕೂಡ ಆಗ್ತಾ ಇದೆ. ನೋಡಿ ಈ ಕಡೆ ಕೂಡ ತುಂಬ ಮನೆ ಇದೆ. ಇಲ್ಲೆಲ್ಲ ಹೊರತೆ ಇರ್ತದೆ. ಈಗ ಮಳೆ ಸ್ವಲ್ಪ ಕಡಿಮೆ ಆದ ಕಾರಣದಿಂದ ಹಾಗೇನಿಲ್ಲ, ಆ ಕಾರಣದಿಂದ ಸ್ವಲ್ಪ ಇದುಂಟು. ಇವತ್ತು ಆಯಿತು ಸ್ನೇಹಿತರೆ, ಕತ್ತಲಾಗ್ತಾ ಬಂತು. ನೋಡಿ ಇಲ್ಲೆಲ್ಲ ಮರ ಬಿದ್ದಿದೆ, ಇಲ್ಲೆಲ್ಲ ಫ್ಯಾಕ್ಟ್ರಿ ಆಗ್ತದಂತೆ.
ಇಲ್ಲಿ ಕಾರು
ನೋಡಿ ಇದೊಂದು ಕೆರೆ, ಅದರಲ್ಲಿ ಕೂಡ ನೀರು ಈಗ ಹಾರ್ತಾ ಬರ್ತಿದೆ. ಅಲ್ಲೊಂದು ಕೆರೆ ಇತ್ತು, ಅದು ಮುಚ್ಚಿದ್ದಾರೆ ಈಗ. ಅಂದರೆ ಅದರಲ್ಲಿ ತುಂಬ ಜೀವೆಲ್ಲ ಹೋಗಿತ್ತು. ಹಿಂದಿನ ಕಾಲದಲ್ಲಿ ಕೂಡ ಈಜಲಿಕ್ಕೆ ಬಂದವರು ಕೂಡ ಅಲ್ಲಿ ಏನೋ ಒಂಥರ ಅಡಿಯಲ್ಲಿ ಕೆಸರೆಲ್ಲ ಇದ್ದು ಅಲ್ಲೇ ಹೂತು ಹೋಗ್ತಾರಂತೆ. ಆ ಕಾರಣದಿಂದ ಕಳೆದ ವರ್ಷ ಕೂಡ ಒಬ್ಬ ಸಣ್ಣ ಹುಡುಗ ಮೀನು ಹಿಡಿಯಲು ಹೋಗಿ ಅಲ್ಲಿ ಇದಾಗಿತ್ತು, ಅವಘಡ ಆಗಿತ್ತು. ಆ ಹುಡುಗ ಕೂಡ ಅಲ್ಲಿ ಇದಾಗಿತ್ತು, ಡೆತ್ ಆಗಿತ್ತು. ಆ ಕಾರಣದಿಂದ ಈಗ ಅಲ್ಲಿ ಮಣ್ಣು ಹಾಕಿ ಮುಚ್ಚಿದ್ದಾರೆ ಕೆರೆಯನ್ನು. ನೋಡಿ industrial area ಇಲ್ಲಿ ತನಕ ಕೂಡ ಉಂಟು, ತುಂಬ ಉಂಟು ಇಲ್ಲಿ. ಫ್ಯಾಕ್ಟ್ರಿಗಳು ತುಂಬ ಉಂಟು. ಇದೆಲ್ಲ ನನ್ನ ಮನೆಯ ಹತ್ತಿರವೇ. ನಾನು ನಮ್ಮ ಮನೆಯ ಹತ್ತಿರದ್ದು ಬಿಟ್ಟು ಬೇರೆ ಎಲ್ಲ ತೋರಿಸ್ಲಿಕ್ಕೆ ಹೊರಟಿದ್ದೆ, ಆದರೆ ನಮ್ಮ ಮನೆಯ ಹತ್ತಿರದ್ದು ನಾನು ಯಾವುದು ತೋರಿಸ್ಲಿಕ್ಕೆ ಇದುವರೆಗೆ ಹೋಗಲಿಲ್ಲ. ನೋಡಿ ಇಲ್ಲಿ ಅಂದರೆ ತುಂಬಾನೇ ಡೆವಲಪ್ ಆಗಿದೆ ಇಲ್ಲಿ, ಇಲ್ಲ ಅಂತಲ್ಲ, ತುಂಬಾನೇ ಡೆವಲಪ್ ಆಗಿದೆ. ಅಂದರೆ ಹಿಂದೆ ಯಾರಿಗೂ ಬೇಡವಾದ ಜಾಗ ಇದೆಯಲ್ಲ, ಗುಡ್ಡಗಾಡು ಒಂಥರ ಗುಡ್ಡ ಪ್ರದೇಶ ಈ ರೀತಿಯಾದ ಕಾರಣ ಯಾರು ಕೂಡ ಇಲ್ಲಿ ಬರ್ತಾ ಇರಲಿಲ್ಲ. ಈಗ ಎಲ್ಲರೂ ಇಲ್ಲಿ ಬರ್ತಾ ಇದ್ದಾರೆ. ಇನ್ನೂ ಕೂಡ ಸಾಧಾರಣ ಒಂದು 50-60ರಷ್ಟು ಕೈಗಾರಿಕಾ ವಲಯದಲ್ಲಿ ಫ್ಯಾಕ್ಟ್ರಿಗಳಾಗಲಿಕ್ಕೆ ಬಾಕಿ ಇದೆ. ಅದೇ ರೀತಿ ಈ ಫ್ಯಾಕ್ಟ್ರಿಗಳು ತೋರಿಸಲಿಕ್ಕೆ ತುಂಬ ಕಷ್ಟ ಆಗ್ತದೆ, ಅಂದರೆ ಅಷ್ಟು ಇದೆ ಇಲ್ಲಿ ಫ್ಯಾಕ್ಟ್ರಿಗಳು ಕೂಡ. ಅದನ್ನು ನಾವು ನೋಡ್ತಾ ಹೋಗುವ, ಆದರೆ ಎಲ್ಲ ರೋಡ್ ಕ್ರಾಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಇದು KIADB ಅವರಿಗೆ ಸೇರಿದ್ದು ಸಣ್ಣ ಕೈಗಾರಿಕೆ ವಲಯ. ಅಲ್ಲೆಲ್ಲೆಲ್ಲಿ ಕಟ್ ರೋಡೆಲ್ಲ ಉಂಟು, ಅದಕ್ಕೆಲ್ಲ ಹೋಗಿ ತೋರಿಸಲಿಕ್ಕೆ ಕೂಡ ಕಷ್ಟ ಆಗ್ತದೆ. ನಾನೀಗ ನಡೆದುಕೊಂಡು ಹೋಗ್ತಾ ಇದ್ದೇನೆ, ಆ ಕಾರಣದಿಂದ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ, ಇಲ್ಲಿ ಕೂಡ ಒಂದು ಫ್ಯಾಕ್ಟ್ರಿ ಉಂಟು, ಕರೆಂಟಿನ ಕಂಬದ್ದು. ಅದು ಆ ಕಡೆಯಿಂದ ಈಗ ಬರುವಾಗ ನಾನು ತೋರಿಸ್ತೇನೆ. ಇಲ್ಲಿ ಲೆವೆಲ್ ಆಗಿದೆ, ಇಲ್ಲೊಂದು ಫ್ಯಾಕ್ಟ್ರಿ ಆಗ್ತದೆ ನೋಡಿ, ಅಲ್ಲೊಂದು ಫ್ಯಾಕ್ಟ್ರಿ ಉಂಟು. ಮತ್ತು ಎಲ್ಲ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಕ್ಲಿಯರ್ ಆಗಿ ಉಂಟು ಇಲ್ಲಿ, ಯಾರಿಗೂ ಯಾವ ತೊಂದರೆಯೂ ಇಲ್ಲ, ಆ ರೀತಿ ಉಂಟು ಸ್ನೇಹಿತರೆ. ನೋಡೋಣ, ಮತ್ತೆ ನೆಕ್ಸ್ಟ್ ಆ ಕಡೆ ಹೋಗೋಣ. ಅಲ್ಲೊಂದು ಮತ್ತೊಂದು ಕ್ರಾಸ್ ಉಂಟು, ಅಲ್ಲಿಂದ ಹೋಗಿ ನಾನು ಡೈರೆಕ್ಟಾಗಿ ಮತ್ತೆ ಮನೆಗೆ ಹೋಗ್ತೇನೆ. ನೋಡಿ, ಇದೊಂದು ಹಣ್ಣನ್ನು ಈಗೆಲ್ಲ ತಿಂತಾ ಇದ್ದಾರೆ ನೋಡಿ. ನಾವು ಕೂಡ ಚಿಕ್ಕವರಿಗೆ ತಿಂತಾ ಇದ್ದೇವೆ, ಇವರಿಗೆ ಈಗ ಸಿಕ್ಕಿದೆ ಇಲ್ಲಿ. ಅದು ಕಾಯಿಲ ಕಾಯಿಲ, ಅದು ಉಡ ಉಡ ಪಲ್ತ ದಿಕ್ಕೊಂಡು.
ಇದು ಕಾಯಿ,
ಇದೊಂದು ಕಾಯಿ ಎಲ್ಲ ಕಾಯಿ ಆಯ್ತು, ಪಲ್ತಟ್ಲೆ. ಬೇಡ ಬಿಡು, ಬೇಡ ಬೇಡ ಬಿಡು. ಅದು ಊಡ ಪಲ್ತದುಂಟದ, ಅದು ಪೋಯ್ಡು ಪುಳುವಾಯ್ಡು ಅದ, ಅದು ತಿನ್ರಿ ಅಂದ್ರೆ ಅದ ತಿನ್ರಿ.
ತಿಂದಿರಾ?
ಹ್ಮ್. ಈಗ KADPಯ ಮತ್ತೊಂದು ಕ್ರಾಸಿಗೆ ನಾವು ಬಂದಿದ್ದೇವೆ ನೋಡಿ. ಇಲ್ಲಿಂದ ವಾಪಸ್ ಹೀಗೆ ಟರ್ನ್ ಆಗಿ ಈ ಕಡೆ ಬರ್ತೇವೆ. ಈ ಕಡೆಯಿಂದ ಹೋದ್ರೆ ಮಾತ್ರ ನಮ್ಮ ಮನೆಗೆ ಹೋಗ್ಲಿಕ್ಕೆ ಆಗ್ತದೆ. ಅಲ್ಲಿ ತುಂಬ ತುಂಬ ಕ್ರಾಸ್ ಉಂಟೆಲ್ಲ, ಅಲ್ಲಲ್ಲಲ್ಲಿ ಫ್ಯಾಕ್ಟ್ರಿ ಕ್ರಾಸ್ ಎಲ್ಲ ಉಂಟು. ನೋಡಿ, ಇದೊಂದು ತೆಂಗಿನೆಣ್ಣೆಯ ಫ್ಯಾಕ್ಟ್ರಿ ಈಗ ಅಲ್ಲಿ ಕಾಣ್ತಾ ಉಂಟು ಬೋರ್ಡು. ಕಿರಣ್ ತೆಂಗಿನೆಣ್ಣೆ, ತಾಜಾ ಮತ್ತು ಪರಿಶುದ್ಧ. ಬೆಳಪು ಕೈಗಾರಿಕೆ ವಲಯ ಬೆಳಪು. ಕತ್ತಲಾಗ್ತಾ ಬಂತು, ಈಗ ಮನೆಗೆ ತಲುಪುವ ಕತ್ತಲಾಗ್ತದೆ. ಮಕ್ಕಳಿದ್ದಾರೆ, ಅದರಿಂದ ಮೆಲ್ಲ ನಡೆಯುತ್ತಾರಲ್ಲ ಅವರು, ಆ ಕಾರಣದಿಂದ ಸ್ವಲ್ಪ ಕಷ್ಟ ಆಗ್ತದೆ. ತೆಂಗಿನೆಣ್ಣೆಯ ಫ್ಯಾಕ್ಟ್ರಿ, ದುರ್ಗಾ ಕನ್ಸ್ಟ್ರಕ್ಷನ್. ಕರೆಂಟ್ ಕಂಬ. ಬಚ್ಚಿತ್ತಲ್ಲ
ಇಲ್ಲ.
ಇಲ್ಲೇ ಬರ್ಬಾ. ಈಗ ಮತ್ತೊಂದು ಕ್ರಾಸ್ ಹತ್ತಿರ ಬರ್ತಾ ಇದ್ದೇವೆ. ಆ ಕಡೆ ಒಂದು ಕ್ರಾಸ್ ಉಂಟು, ಈ ಕಡೆ ಮತ್ತೊಂದು ಕ್ರಾಸ್ ಉಂಟು.
ಈ ಕ್ರಾಸಿಂದಾಗಿ ನಮ್ಮ ಮನೆಗೆ ಹೋಗ್ಬೇಕೀಗ ನಾವು. ಇದು ಕರೆಂಟಿನ ಕಂಬ ಎಲ್ಲ ತಯಾರು ಮಾಡುವ ಫ್ಯಾಕ್ಟ್ರಿ. ಈಗಾಗಲೇ ಕತ್ತಲಾಗಿದೆ, ಕತ್ತಲಾಗ್ತಾ ಉಂಟಲ್ಲ, ಅದರಿಂದ ಸ್ವಲ್ಪ ಡಿಮ್ ಡಿಮ್ ಕಾಣ್ತಾ ಉಂಟು. ನನ್ನ ಸಣ್ಣ ಮಗನ್ನ ಈಗ ನಾಯಿ ಓಡಿಸ್ಕೊಂಡು ಬಂತು, ಅದಕ್ಕೆ ಈಗ ಎದ್ದರಿದ್ದಾನೆ. ನೋಡಿ, ಇಲ್ಲೆಲ್ಲ ಕಂಬ ಇದೆ ನೋಡಿ, ಕರೆಂಟ್ ಕಂಬದ್ದು. ಅಲ್ಲಿ ಕಂಬ ರೆಡಿ ಆಗ್ತಾ ಉಂಟು ನೋಡಿ. ಒಂದು ಫುಡ್ ಐಟಮ್ ಇತ್ತು ಫ್ಯಾಕ್ಟ್ರಿ, ಅನುಪೂರ್ವಿ ಫುಡ್ ಅಂತ. ನಮ್ಮ ಕಾಪು ಹರೀಶ್ ನಾಯ್ಕ್ ಇದ್ದಾರಲ್ಲ, ಅವರ ಮಾಲಕತ್ವದ ಫ್ಯಾಕ್ಟ್ರಿ ಇದು. ನೋಡಿ, ಅಲ್ಲಿ ಕಾಣ್ತಾ ಉಂಟಲ್ಲ. ಇಲ್ಲಿ ಕೂಡ ಮತ್ತೊಂದು ಫ್ಯಾಕ್ಟ್ರಿ ಆಗ್ತದೆ. ಈಗ ಮಳೆಗಾಲ ಆದ ಕಾರಣದಿಂದ ಸ್ವಲ್ಪ ಎಲ್ಲ ನೀರೆಲ್ಲ ನಿಂತಿರುವ ಕಾರಣದಿಂದ ರೆಡಿ ಮಾಡಲಿಲ್ಲ. ಇನ್ನು ಕೂಡ ಇಲ್ಲಿ ಮಣ್ಣು ಹಾಕಿಲ್ಲ, ಮತ್ತೆ ಫ್ಯಾಕ್ಟ್ರಿ ಮಾಡ್ತಾರಂತೆ. ಬೇರೆ ಒಂದು ಫ್ಯಾಕ್ಟ್ರಿ ಆಗ್ತದೆ ನೋಡಿ, ಅನುಪೂರ್ವಿ ಫುಡ್ಸ್. ನೀವೆಲ್ಲ ಕಾಪುವಿನ ಸುತ್ತಮುತ್ತಲಿನ ಜನ ಎಲ್ಲ ಈ ಹೆಸರು ಕೇಳಿರಬಹುದು. ಈ ಮಿಕ್ಸ್ಚರ್ ಮತ್ತೆ ಇದೆಲ್ಲ ಉಂಟು, ಸ್ವೀಟ್ಸ್ ಐಟಮ್ ಎಲ್ಲ, ಅದೆಲ್ಲ ಇವರದ್ದೇ. ಆ ಫ್ಯಾಕ್ಟ್ರಿ ಇಲ್ಲಿಯೇ ಇರುವುದು. ಇದರ ಮೊದಲು ಕಾಪುವಿನಲ್ಲಿತ್ತು, ಈಗ ಇಲ್ಲಿ ಉದ್ಘಾಟನೆ ಇಲ್ಲೇ ಇದೆ. ಇದು ಇಲ್ಲೆಲ್ಲ ರೆಡಿ ಆಗ್ತಾ ಇದೆ. ಒಂದು ಕಾಂಪೌಂಡ್ ಕಟ್ಟಿಟ್ಟಿದ್ದಾರೆ ಈಗಲೇ. ಇಲ್ಲೊಂದು ಫ್ಯಾಕ್ಟ್ರಿ ರೆಡಿ ಆಗ್ತದೆ ಇನ್ನು ಸದ್ಯದಲ್ಲಿ. ಅದೇ ರೀತಿ ಈಗ ನಾವು ನಮ್ಮ ಮನೆ ಹತ್ತಿರ ಹತ್ತಿರ ತಲುಪಿದೆವು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿಗೆ ನಾನು ಈ ನನ್ನ ಈ ಪುಟ್ಟ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನು ಮುಂದಿನ ವ್ಲಾಗಲ್ಲಿ ಮತ್ತಷ್ಟು ಇಲ್ಲಿಯ ಪರಿಸರ ಅಥವಾ ಬೇರೆ ಕಡೆ ಹೋಗಿ ಎಲ್ಲ ನಿಮಗೆಲ್ಲ ವಿಡಿಯೋ ಮೂಲಕ ನಿಮಗೆ ತೋರಿಸ್ತೇನೆ. ಅಲ್ಲಿ ತನಕ ನಿಮಗೆಲ್ಲರಿಗೂ ಇದೇ ರೀತಿ ವಿಡಿಯೋ ವೀಕ್ಷಿಸ್ತಾ ಇರಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನನ್ನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ ಸ್ನೇಹಿತರೆ. ಬಾಯ್.